ನಮಸ್ಕಾರ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಮುಸಲ್ಮಾನರ ಓಲೈಕೆಯನ್ನು ಮಾಡಲಿಕ್ಕಾಗಿ ನ್ಯಾಯಾಲಯದಲ್ಲಿ ಹಿಜಾಬ್ ಪ್ರಕರಣ ಬಾಕಿ ಇರುವಾಗಲೇ ನ್ಯಾಯಾಲಯದ ಆದೇಶಕ್ಕೆ ಅಗೌರವವನ್ನು ತೋರಿಸಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಶಾಲೆಗಳಲ್ಲಿ ಮತ್ತೆ ಪುನಃ ಧರ್ಮ ದಂಗಲಿಗೆ ಅವಕಾಶ ಕೊಡುವಂತಹ, ಹಿಜಾಬ್ಗಳಿಗೆ ಅವಕಾಶ ನೀಡುವಂತಹ ನಿರ್ಣಯವನ್ನು ತೆಗೆದುಕೊಂಡಿರುವುದು ಅತ್ಯಂತ ಖಂಡನೀಯ ಇದೆ. ಇವತ್ತು ಈ ಒಂದು ಕಾಂಗ್ರೆಸ್ಸಿನ ಧೋರಣೆ ಹೇಗೆ ಮುಸ್ಲಿಂ ಅಪೀಸ್ಮೆಂಟಿಗಾಗಿ ಹರಿತಪಿಸ್ತಾ ಇದೆ, ಪರಿತಪಿಸ್ತಾ ಇದೆ, ಇದು ಗಮನಕ್ಕೆ ಬರುತ್ತೆ. ಸೌದಿ ಅರೇಬಿಯಾದಂತಹ ಮುಸ್ಲಿಂ ರಾಷ್ಟ್ರಗಳಲ್ಲಿ ಅಲ್ಲಿನ ಸರ್ಕಾರ ಹಿಜಾಬ್ ಮೇಲೆ ಏನು ನಿಷೇಧ ಇತ್ತು ಅದನ್ನು ರದ್ದು ಮಾಡಿದೆ. ಅಲ್ಲಿನ ಶಾಲೆಗಳಲ್ಲಿ ಯೂನಿಫಾರ್ಮ್ ಅನ್ನ ಬಳಸಬೇಕು ಹೇಳೋದು ಆದೇಶವನ್ನು ಕೊಟ್ಟಿದೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯವನ್ನ ಒಂದು ಮತಾಂಧ ಟಿಪ್ಪು ಸುಲ್ತಾನ್ ರಾಜ್ಯವನ್ನಾಗಿ ಮಾಡಲಿಕ್ಕಾಗಿ ಕರ್ನಾಟಕ ಸರ್ಕಾರ ಹಿಜಾಬ್ ಮೇಲಿನ ನಿಷೇಧವನ್ನು ರದ್ದು ಮಾಡಿ ಇವತ್ತು ನಮ್ಮ ರಾಜ್ಯದಲ್ಲಿ ಪುನಃ ಹಿಜಾಬಿಗೆ ಅವಕಾಶ ಕೊಟ್ಟು ಒಂದು ರೀತಿ ಧರ್ಮದಂಗಲಿಗೆ ಕಾರಣ ಆಗಿದೆ. ಇದು ಅತ್ಯಂತ ಖಂಡನೀಯ ಇದೆ. ಮುಂದಿನ ದಿನಗಳಲ್ಲಿ ಇವತ್ತು ಹಿಜಾಬ್ ಹಾಕೊಂಡು ಬರ್ತಾರೆ, ನಾಳೆ ಕೇಸರಿ ಶಾಲ್ ಹಾಕೊಂಡು ಬರ್ತಾರೆ, ಅದಕ್ಕೂ ಸರ್ಕಾರ ಅವಕಾಶ ಕೊಡುತ್ತಾ? ನಾಳೆ ಬೇರೆ ಸಮುದಾಯದ ವಿದ್ಯಾರ್ಥಿಗಳು, ಬೇರೆ ಜಾತಿಯ ವಿದ್ಯಾರ್ಥಿಗಳು ಅವರವ್ರ ಡ್ರೆಸ್ಸನ್ನು ಹಾಕೊಂಡು ಬರ್ತಾರೆ, ಧೋತಿ ಪಂಚೆಯನ್ನು ಉಟ್ಕೊಂಡು ಬರ್ತಾರೆ, ಇದಕ್ಕೆ ಅವಕಾಶ ಕೊಡುತ್ತಾ ಸರ್ಕಾರ? ಮುಸ್ಲಿಂ ಓಲೈಕೆಗಾಗಿ PFI ಮತ್ತು CFI, Popular Front of India ಮತ್ತು ಕ್ಯಾಂಪಸ್ ಫ್ರಂಟ್ ಆಫ್ ಇಂಡಿಯಾದ ಉದ್ದೇಶವನ್ನ ಆ ಸಂಘಟನೆಗಳಿಗೆ ಶರಣಾದಂತೆ ಸರ್ಕಾರಕ್ಕೆ ಗಮನಕ್ಕೆ ಬರ್ತಾ ಇದೆ. ಇದು ಅತ್ಯಂತ ಖಂಡನೀಯ ಇದೆ. ಒಂದ್ ಕಡೆ 10,000 ಕೋಟಿ ರೂಪಾಯಿಯನ್ನು ಅವರಿಗೆ ಕೊಡುವಂಥದ್ದು, ಮತ್ತೊಂದು ಕಡೆ ಹಿಜಾಬಿನ ನಿಷೇಧವನ್ನ ರದ್ದು ಮಾಡಿರುವಂಥದ್ದು, ಇದೆಲ್ಲವೂ ಮುಸ್ಲಿಮರ ತುಷ್ಟೀಕರಣದ ಭಾಗ ಇದೆ. ಇದು ಅತ್ಯಂತ ಖಂಡನೀಯ ಇದೆ.